ಆತ್ಮೀಯ ರೈತ ಬಾಂಧವರೇ ನಮಸ್ತೆ. ಪ್ರಸ್ತುತ ನಾವು ಯಾವ ತಾಲೂಕು ಸರ್ ಇದು?
ಸೋಮವಾರಪೇಟೆ, ಕುಶಾಲನಗರ ತಾಲೂಕು.
ಸೋಮವಾರಪೇಟೆನ ಕುಶಾಲನಗರ ತಾಲೂಕು?
ಎರಡು ಈಗ ಹೊಸದಾಗಿ ಕುಶಾಲನಗರ.
ತಾಲೂಕ ಕುಶಾಲನಗರ.
ಹಾಂ, ಕುಶಾಲನಗರ ತಾಲೂಕು.
ಕುಶಾಲನಗರ ತಾಲೂಕು ಯಾವ ಹೋಬಳಿ?
ಕುಶಾಲನಗರ ಹೋಬಳಿ.
ಕಸ್ಬಾ.
ಕುಶಾಲನಗರ, ಹಾಂ.
ಕಸ್ಬಾ ಹೋಬಳಿ, ಶಿರಂಗಾಲ ಅಲ್ಲ?
ಶ್ರೀರಂಗಲ ಗ್ರಾಮ.
ಶಿರಂಗಾಲದಲ್ಲಿ ನಮ್ಮ ಪಾಲಕ್ಷಣ್ಣವ್ರದ್ದು ಇವ್ರಿಗೆ ಗುಣಿ ಗೊಬ್ಬರ ಅಲ್ಲಿ ಬೆಟ್ಟದಪುರದಲ್ಲಿ ಇಳಿಸೋಗಿದ್ದೆ. ಸೊ ಶುಂಠಿ ನೋಡೋಕೆ ಬಂದಿದ್ದೀನಿ. ಏನೂ ಕೊಟ್ಟಿಲ್ಲ ಸ್ಪ್ರೇ, ಗೊಬ್ಬರ ಏನೇನೂ ಕೊಟ್ಟಿಲ್ಲ ನೋಡಿ ಆತ್ಮೀಯ ರೈತ ಬಾಂಧವರೇ, ಜಸ್ಟ್ ಗುಣಿ ಗೊಬ್ಬರ ಕೊಟ್ಟಿರೋದು.
ಏನು ಸ್ಪ್ರೇ ಕೊಟ್ಟಿಲ್ಲ, ಗೊಬ್ಬರ ಏನೂ ಕೊಟ್ಟಿಲ್ಲ.
ಏನು ಅನ್ನಿಸ್ತು ಸರ್ ನಮ್ಮ ಗುಣಿ ಗೊಬ್ಬರ?
ಡೆವಲಪ್ ಇದೆ, ಚೆನ್ನಾಗಿದೆ.
ಹ್ಞೂ
ಅಂದರೆ ಮಳೆ ಇದರಿಂದ ಪ್ರಾಬ್ಲಮ್ ಆಗಿತ್ತಲ್ಲ, ಹಾಗಾಗಿ ಈಗ ಮಳೆಯಿಂದ ಡೆವಲಪ್ ನೋಡ್ಕೋಬೇಕು.
ಹ್ಞೂ ಒಟ್ಟಾಗಿ ನೀವು ವರ್ಷ ವರ್ಷ ಬೆಳೀತಿದ್ರೆ ಇದೇ ಮೊದಲನೇ ವರ್ಷನಾ?
ಇಲ್ಲ, ವರ್ಷ ವರ್ಷ ಬೆಳಿತೀವಿ.
ಹೇಗಿದೆ ಹುಟ್ಟಾಣಿಕೆ? ನೀವು ವರ್ಷ ವರ್ಷ ನೋಡೋ ಹುಟ್ಟಾಣಿಕೆಗೂ ಈ ವರ್ಷಕ್ಕೂ ನಿಮಗೆ ಏನು ಅನ್ನಿಸ್ತು?
ಚೆನ್ನಾಗಿ ಬಿರ್ಸಾಗಿ ಗೊಬ್ಬರ ಕೊಟ್ಮೇಲೆ ಬಿರ್ಸಾಗಿ ಚೆನ್ನಾಗಿ ಹುಟ್ಟಿದೆ.
ಹ್ಞೂ ನಾಗೇಶಣ್ಣಂದು ಇಲ್ಲ, 2 ತಿಂಗಳು ಶುಂಠಿ ಹಿಂಗೆ. ಅವರು ಮನೋರು ತುಂಬ ಚೆನ್ನಾಗಿ ಬೆಳೀತಾರಂತೆ ಶುಂಠಿ.
ಹಾಂ, ಅವರು ವರ್ಷ ವರ್ಷ 2 ಎಕರೆ 3 ಎಕರೆ ಮಾಡ್ತಾರೆ.
ಹ್ಞೂ
ನಮ್ದು ಇದು ಏನಾಯ್ತು ಅಂದರೆ ಅಲ್ಲಿಂದ 15 ಮೂಟೆ ತಂದ್ವಾ ನಾವು ನಮ್ಮ ವೈರಸ್ ಗಿಡ
ಹ್ಞೂ ಹ್ಞೂ ಇವ್ರಿಗೆ ಇಲ್ಲಿಗೆ ಇಳಿಸ್ಕೊಟ್ರಲ್ಲ ಬೆಟ್ಟದ ಪುರದ ನಾಗೇಶಣ್ಣಮ್ಮ ಅಂತ ಕಿಲ್ಸೋಗಿದ್ದೆ ಗೊಬ್ಬರ ನಾನು. ಕಳೆ ಎತ್ಸಿ ಸರ್ ಮೊದಲು.
ಕಳೆ ತೆಗಿಸ್ಬೇಕು ಆ ಕಡೆ. ಇವತ್ತು ಬರಬೇಕಿತ್ತು, ಬರ್ತೀವಿ ಅಂತ ಹೇಳಿ ಗ್ರೂಪ್ ಒಂದು ನೆನ್ನೆ ಬ್ಯಾಲೆನ್ಸ್ ಆಗದೆ ಅಂದ್ಬಿಟ್ಟು ಕೈ ಎತ್ತು.
ಹ್ಞೂ ಹ್ಞೂ
ನಾಳೆ ಬರ್ತೀವಿ ಅಂತ. ಪಗ್ನಾರಿ ಜಾಸ್ತಿ ಆಗ್ಬಿಡ್ತು.
ಕೊನ್ನಾರಿ ಸಿಕ್ಕಾಬಟ್ಟೆ ಐತಪ್ಪ. ನಾಗೇಶನೆಲ್ಲ ಔಷಧಿ ಹೊಡೆದು ಬಿಟ್ಟೈತೆ ಕೊನ್ನಾರಿಗೆ.
ಹೋಗಲ್ಲ ಅಂತ ಇದು.
ಇಲ್ಲ ಅದ್ರಲ್ಲಿ ಹೋಯ್ತು ಹೋಗೈತೆ.
ಹೌದಾ?
900 ರೂಪಾಯಿ ಅಂತ ಬರೀ 15 ಗ್ರಾಮ್.
ಹಂಗಪ್ಪ ನಾನು ಇವತ್ತೇ ಬರ್ತಿ ಬಿಡ್ತೀನಿ ಹಂಗಾದ್ರೆ.
ಇವು ಇಂಥವಕ್ಕೆಲ್ಲ ಹೊಡೆದೈತೆ, ಪೂರ್ತಿ ಹೋಗೈತೆ, ಏನೂ ಇಲ್ಲ, ಗೆಡ್ಡೆ ಸಮೇತ.
ಹೌದಾ?
ಫೋನ್ ಮಾಡಿ ನೀ ಎಲ್ಲ ಸೀಕ್ರೆಟ್ಗಳು ನೀನೇ ಹಿಡ್ಕ ಅಂತ ಕೇಳಿ.
ನಮ್ದು ಏನಾಯ್ತು ಅಂದ್ರೆ ಇದು 3 ಶುಂಠಿ ಆಗ್ಬಿಡ್ತು.
ಹ್ಞೂ
ಇದು ಅವತ್ತು ಕೀಳಿಸಿ 2 ಫೈನಲ್ ಶಾರ್ಟೇಜ್ ಆಯ್ತು ನನಗೆ.
ಹ್ಞೂ ಹ್ಞೂ
ಈ ಗಿಡ ಇದೆಯಲ್ಲ, ಈ 3 ತೆಂಗಿನ ಗಿಡ, ಇದರಿಂದ ಈಚೆಗೆ ಇವತ್ತು ಕೀಳಿಸಿ ನಾ ಒಂದಿನ ಬಿಟ್ಟು ಎರಡನೇ ದಿನಕ್ಕೆ ಹಾಕಿದ್ದು, ಮೂರೇ ದಿನಕ್ಕಿದು ಶುಂಠಿ ಇದು.
ಹ್ಞೂ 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 ಬಟ್ ಎರಡು ಒಟ್ಟಿಗೆ ಕುಡ್ಕೊಂಬಿಟ್ಟೈತೆ.
ಹಾಂ, ಅಂದ್ರೆ ಅದಕ್ಕೂ ಇದಕ್ಕೂ 5 ದಿನ ಡಿಫ್ರೆನ್ಸ್ ಆಯಿತು.
ಎಷ್ಟು ದಿನ ಆಯ್ತಿದು?
ಇದು 25ನೇ ತಾರೀಕಲ್ಲಿ ಹಾಕಿದ್ದು,
ಯಾವ 25?
ಮಾರ್ಚ್ 25.
ಮಾರ್ಚ್ 25. ಹಂಗಾರೆ ಒಂದು 45 ದಿವಸ ಆಯ್ತು ಅಷ್ಟೇ.
ಹಾಂ,
ಮಾರ್ಚ್ 25, ಏಪ್ರಿಲ್ 25 ಒಂದು ತಿಂಗಳು, ಈ 25 ಬಂದರೆ 2 ತಿಂಗಳು.
ಮೂರೇ ದಿನಕ್ಕೆ ಹಾಕಿ. ಹಾಂ, ಕಿತ್ತು ಬಂದ ಕಿತ್ತಿ ಮೂರೇ ದಿನಕ್ಕೆ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ
ಕಿಳಿಸ್ಕೊಂಡು ಬಂದು ಇವತ್ತು ಸಂಜೆ ಮುರಿದು ಮಾರನೇ ಬೆಳಗ್ಗೆ ಒಂದು ದಿನ ಬಿಟ್ಟು ಎರಡನೇ ದಿನಕ್ಕೆ ಹಾಕಿದ್ದು ಇದು.
ಹ್ಞೂ ಎಲ್ಲ ಏನು ಜರಿ ಹಂಗೇನಿಲ್ಲ ಬಿಡಿ, ಶುಂಠಿ ಚೆನ್ನಾಗೈತೆ. ಇಷ್ಟಿದ್ರೆ ಸಾಕು ಈ ವರ್ಷ.
ಹೌದಾ?
ಫೀಲ್ಡ್ ನೋಡಿದ್ದೀವಲ್ಲ ನಾವು.
ಹಾಂ ಹಾಂ. ಇದೆಲ್ಲ ಇದು ಹೀಟ್ಗೆ ಇದಾಗಿರೋದು ಇದು.
ಹ್ಞೂ, ಅದು ಇಟ್ಟಿಗೆ ಟೆಂಪ್ರೇಚರ್ ತಟ್ಕೊಂಡಲ್ಲೇ. ನಿಮ್ಮದೇನು ಅಷ್ಟೊಂದು ಸಮಸ್ಯೆ ಇಲ್ಲ ಬಿಡಿ. ಮನು ಅವ್ರ ಫೋಟೋ ಕಳ್ಸಿದಾರೆ, ನೋಡಬೇಕು ನೀವು.
ನಾನು ಹೋಗಿಲ್ಲ, ನೋಡಿಲ್ಲ.
ಈಗ ಹೋಗ್ಬೇಕು ಅವ್ರದ್ಕೇನೆ.
ಹಾಂ, ಹೋಗೋಣ ಬನ್ನಿ.
ನಮ್ಮ ಗುಣಿಗೊಬ್ಬರ ಜೊತೆ ಇನ್ನೇನು ಹಾಕಿಲ್ಲಲ್ಲ ಗ್ರಾನ್ಯುವಲ್ಸು?
ಏನು ಹಾಕಿಲ್ಲ, DAP ಮಾತ್ರ ಹಾಕಿದ್ದು.
ಒಂಚೂರು.
DAP ಇಷ್ಟು ಪ್ಲಾಟ್ಗೆ 12 ಮೂಟಿಗೆ 30 kg ಹಾಕಿದ್ದೀನಿ ಅದ್ರ ಜೊತೆಗೆ.
ಹ್ಞೂ ಹ್ಞೂ ಲೈಟಾಗಿ.
ಹಾಂ, ಲೈಟಾಗಿ.
ನಾವು ಗುಣಿ ಗೊಬ್ಬರಕ್ಕೆ ಏನು ಕೊಡ್ಸೋದೇ ಅಲ್ಲ.
ಹಾಂ
ನಮ್ಮ ನಾಗೇಶ್ ಅಣ್ಣ ಒಂದೇ ಗೊಬ್ಬರ ಕೊಡೋದು ಪೂರ್ತಿ.
ಹಾಂ, ಅದಕ್ಕೆ ಹೇಳಿದೆ ನಾನು ಎಲ್ಲ ಮಿಕ್ಸ್ ಮಾಡೋದು ಬೇಡ ಈ ಸರಿ.
ಹ್ಞೂ
ಇಲ್ಲಿಂದ ಈಚೆ ಒಂದು ಫ್ಲಾಟ್ ಇದು. ಇದು ನಾಗೇಶನ್ ಕೊಡ್ತಿದ್ದು ಈ ಕಡೆಗೆ.
ಹ್ಞೂ ಬಿತ್ತನೆ.
ಹಾಂ, ಬಿತ್ತನೆ ಅಲ್ಲಿಂದ ತಂದಿದ್ದು.
ಹ್ಞೂ ಹ್ಞೂ
15 ಮೂಟೆ ತಂದ್ವಾ, ಅಲ್ಲಿ ನಮ್ಮ ಮಾವರು ಒಂದು ಸ್ವಲ್ಪ ಹಾಕಿದ್ರು.
ಹ್ಞೂ ನಾಗೇಶ್ ಅಣ್ಣಂದೇ ಬಿತ್ತನೆ, ಬೇರೆ ಇರ್ತ?
ಅಲ್ಲಲ್ಲ, ಬೇರೆಯವ್ರದ್ದು ಅಂತ ಹೆಸರು ಅಂತ ಹೇಳಿದ್ರು. ಆ ಸರ್ಕಲಲ್ಲಿ ಬೆಟ್ಟಪುರ ಸರ್ಕಾರ ಕೃಷಿ ಇಲಾಖೆ ಇದೆಯಲ್ಲ, ಅದ್ರ ಪಕ್ಕದಲ್ಲೇ ಮನೆ.
ಹ್ಞೂ
ಇದೆಂತ ಇದೆ ಹೀಟ್ಗೆ ಅದ ಆ ಥರ ಎಲೆ?
ಈಟಿಗೆಲ್ಲ ಅದು ಒಂಚೂರು ಬೆಂಕಿ ರೋಗ ಇರಂಗೈತೆ
ಹೌದಾ?
ನೋಡಿ. ಹಿಂಗಿರಬೇಕು 2 ತಿಂಗ್ಳಿಗೆ ಶುಂಠಿ.
ಹ್ಞೂ
ಇದು ಒರಿಜಿನಲ್. ಏನು ಸೈಜ್ ಬಂದೈತೆ ನೋಡಿ ಇದು ಕಾಂಡ.
ಹ್ಞೂ ಬಿರ್ಸಾಗ ಆ ಥರ.
ಹಾಂ, ಆ ಥರ ಕಡಿದ್ರೆ ನೆಕ್ಸ್ಟು ನಿಮ್ಮ ಮರಿಗಳು ಹೆಂಗೆ ಬರ್ತವೆ ಅಂದರೆ ಕಿತ್ಕೊಂಬರ್ತವೆ.
ಹಾಂ,
ಇನ್ನೇನು ಯಾವುದೇನು ಜರಿಯಂಗಿಲ್ಲ ಸರ್. ಕಳೆ ತೆಗ್ಸಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇಲ್ಲ, ಅದೇ ಇವತ್ತು ಬರ್ಬೇಕು, ಮಳೆ ಕಂಟಿನ್ಯೂ ಬಂದ್ಬಿಡ್ತಲ್ಲ.
ಕೊನ್ನಾರಿ ಕೇಳಿ ಬೇಕಾದರೆ, ಅಣ್ಣ ಹೊಡೆದೈತೆ, ನಾನು ಈಗ ನೋಡ್ಕೊಂಬಂದ್ನಲ್ಲ, ಅಲ್ಲಿಂದಲೇ ಬಂದ್ನಲ್ಲ.
ಹಾಂ, ಕೇಳ್ತೀನಿ ಕೇಳ್ತೀನಿ. ಹಾಂ ಹಾಂ,
ಕೊನ್ನಾರಿ ನೀವು ಕೈಯಲ್ಲಿ ತೆಗಿಯೋಕ್ಕಾಗಲ್ಲ.
ಅಯ್ಯೋ ಕೊನ್ನಾರಿ ಇದು ಇದಾಯ್ತದೆ ಅಂದರೆ ಕೊನ್ನಾರಿಗೆ ಇವತ್ತೇ ತಾನು ಬಡ್ಸೋದೆ ಈಗ ಸಾಕಾಗೋಗ್ತದೆ ಈ ಕಡೆ ಫುಲ್ಲು.
ಗಂಗಲ್ಲಿ ಪೂರ್ತಿ ಎಲ್ಲ ಫುಲ್ಲು ಕರ್ಗೋಗ್ಬಿಟ್ಟೈತಿ.
ಹಾಂ ಹಾಂ, ಹೌದಾ?
ನಾನು ನೋಡ್ಕೊಂಡೆ ಬಂದ್ನಲ್ಲ. ಸಪ್ರೇಟಾಗಿ ಅಣ್ಣನೇ ಹೊಡಿತಂತೆಲ್ಲ.
ಹಾಂ ಹಾಂ, ಇದು ಪಾತಿಗೆ ಹೋಗ್ಬಿಟ್ರೆ ಸಾಕು ನಮಗೆ ಮೇಲಕ್ಕೆ ಸಿಗುತ್ತೆ.
ಅದೇ ಪಾತಿದೆ, ಪಾತಿಗೆ ಹೊಡೆದಿರೋದು ಅವರು, ಅಳಿಕೇನು ಹೊಡೆದಿಲ್ಲ.
ಹಾಂ ಹಾಂ
ಪಾತಿಗೆ ಇಂತಿಂತ ಕೊಡ್ದವ್ರೆ, ಯಾರ್ದಂಗೆ ಅವರೇ ಹೊಡೆದವ್ರೆ.
ಹಾಂ
ಲೈಟಾಗಿ ಪ್ರೆಷರ್ ಜಾಸ್ತಿ ಕೊಟ್ಕೊಂಡಿಲ್ಲ.
ಹ್ಞೂ ಹ್ಞೂ
ಹ್ಞೂ ನಡಿ ನಡಿ. ಶುಂಠಿಯನ್ನು ಇದನ್ನೇನು ಮಾಡಂಗಿಲ್ಲ ಬಿಡಿ ಸರ್, ಚೆನ್ನಾಗೈತೆ.
ಹಾಂ
ಅರ್ಜೆಂಟಾಗಿ ಒಂದು ಗೊಬ್ಬರ ಕೊಟ್ಕೊಂಡು ಸ್ಪ್ರೇ ಡ್ರೆಂಚಿಂಗ್ ಎಲ್ಲ ಬುಕ್ ಮಾಡಿ. ಇವತ್ತು ಬರೋಕ್ಕೊಂದು ವಾರದಿಂದ 10 ದಿವಸ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಗೊಬ್ಬರ ಕೊಟ್ಟಿದ್ರೆ ಇನ್ನು ಹತ್ಲಾಗ ಕೆಲಸ ಮಾಡ್ಕೊಳಕ್ಕೆ ಸರಿ ಆಗುತ್ತೆ. ಬರೀ ಕೊನ್ನಾರಿನೇ ಕಾಣಿಸ್ತಿತ್ತಪ್ಪ ಶುಂಠಿ.
ಹ್ಞೂ, ಫುಲ್ಲು ಕೊನ್ನಾರಿ ಆಗ್ಬಿಟ್ಟಿದೆ ಇಲ್ಲಿ ಈ ಕಡೆಗೆ.
ಅಯ್ಯೋ ಶಿವ, ಕೊಟ್ಟಿರೋದು ನೀವು, ನಾವು ಗೊಬ್ಬರ ಕೊಟ್ಟಿರೋದೆಲ್ಲ ಕೊನ್ನಾರಿನೇ ತಿನ್ಕೊಂಡೈತೆ ಬರೀ.
ಒಂದ್ಸರಿ ತೆಗ್ಸಿದೀನಿ, ಒಂದ್ಸರಿ ತೆಗ್ದು 25 ದಿನ ಆಯ್ತು.
ಹ್ಞೂ ಹ್ಞೂ
ಮಳೆ ಎಲ್ಲ ಅಷ್ಟು ಇದ್ದಿದ್ದಿಲ್ಲ. ಮಳೆ ಈಗ ಒಂದು ವಾರಕ್ಕೆ ಫುಲ್ ಎದ್ಬಿಡ್ತಿದ್ದು. ಮಳೆ ಬೀಳ್ತಲ್ಲ, ಹಾಲು ಜೇನಾದಂಗೆ ಆಗ್ಬಿಟ್ಟಿದೆ ಅದಕ್ಕೆ ಕೊನ್ನಾರಿಗೆ.
ಹ್ಞೂ
ಗೊಬ್ಬರ ಪೌಷ್ಟಿಕತೆಗೆ.
ಮತ್ತು ದನಿಂಗ್ ಗೊಬ್ಬರನೂ ಹಾಕಿಲ್ಲ ನಾನು.
ಹ್ಞೂ
ಸರಿ, ಅಂದರೆ 2ನೇ-3ನೇ ವರ್ಷದಲ್ಲಿ ಈಗ ದನಿಂಗ್ ಗೊಬ್ಬರ ಕೊಟ್ಟಿದ್ದೆ.
ಹ್ಞೂ ಹುಟ್ಟಾಣಿಕೆ ನಿಮಗೆ ಏನು ಅನ್ನಿಸ್ತಾ ಐತಿ ಈ ವರ್ಷದ ಲೆಕ್ಕಾಚಾರಕ್ಕೆ ಬೇರೆ ಶುಂಠಿಗೂ ನಿಮ್ಮ ಶುಂಠಿಗೂ?
ಮತ್ತು ಕೆಬ್ಬೆ ಮಣ್ಣು ಅದೇ ಇದು ಚೆನ್ನಾಗಿ ಬಂದಿದೆ. ಇದು ಇದು ತೆಗೆದ ಮೇಲೆ ನಮಗೆ ಫುಲ್ಲು ರಿಸಲ್ಟ್ ಗೊತ್ತಾಗೋದು. ಈಗ ಕೊಡ್ನಾರಿ ಇರೋದ್ರಿಂದ ಏನೋ ರಿಸಲ್ಟ್ ನಮ್ಗೆ ಇದಾಯ್ತಲ್ಲ, ಆದರೆ ಬಿರ್ಸಕ್ಕೆ ಚೆನ್ನಾಗಿ ಕಾಣಿತ್ತು ವರ್ಷ ವರ್ಷಕ್ಕೂ ಈ ಸರಿಗೂ ಗೊಬ್ಬರದಿಂದ.
ಹ್ಞೂ ಹ್ಞೂ ಹುಟ್ಟಾಣಿಕೆ ಅಂತೂ ಚೆನ್ನಾಗಿ ಬಂದೈತೆ.
ಹಾಂ, ಚೆನ್ನಾಗಿ. ಹಾಂ,
ನಮ್ದು ಬರುತ್ತೆ ಬಿಡಿ ಸ. ಅಷ್ಟೆಲ್ಲ ನಾಗೇಶನ್ ಕೊಡ್ಸೈತೆ ನಿಮಗೆ. ನಾಗೇಶ್ ಅಣ್ಣನ್ ಸೂಪರು. ಇನ್ನೇ ನಿಮ್ಮದು 2 ತಿಂಗಳು, ಅವ್ರು 17ನೇ ತಾರೀಕು.
ಹಾಂ, ಅವ್ರು 16ಕ್ಕೆ ನಾವು 20ಕ್ಕಿದ್ದು.
ಹ್ಞೂ, 4 ದಿನ.
ಹಾಂ,
ಅವ್ರದ್ದು ಇನ್ನೂ ಚೆನ್ನಾಗೈತೆ ಹಂಗಾರಿ.
ಇದಕ್ಕಿಂತ ಚೆನ್ನಾಗಿ ಬಂದಿದೆ.
ಅವ್ರದ್ದು ನೀರೇ ಇಲ್ಲ ಸಾ, ಡೈಲಿ 10-10 ನಿಮಿಷ ಅಷ್ಟೇ ನೀರು ಹೊಡಿತಿದ್ದು.
ಹಾಂ, ಇಲ್ಲ ನಮ್ದೇನು ತೊಂದರೆ ಇಲ್ಲ.
ಹ್ಞೂ
ಒಂದಿನ ಬಿಟ್ಟು ಒಂದಿನ ಒನ್ ಅವರ್ ಶಿಫ್ಟ್ ಮಾಡಿ 2 ಶಿಫ್ಟ್ ಮಾಡಿದ್ದು, ಒನ್ ಅವರ್ ಹೊಡಿತಿದ್ದು ಒಂದಿನ ಬಿಟ್ಟು ಒಂದಿನ.
ಹ್ಞೂ ಹ್ಞೂ
ನಾವು ಅತಿಯಾಗಿ ಹೊರಗೆ ಕೊಡೋದು ಬೇಡ ಅಂತ ಹೇಳೋದು.
ಹ್ಞೂ
ನಾನು ಡೈಲಿ ಒಂದು ಸ್ಟಾರ್ಟಿಂಗ್ ಒಂದು 3-4 ದಿನ ಡೈಲಿ ಕೊಟ್ಟನಾ, ಬೇಡ ಕೊಳೆ ರೋಗ ಸ್ಟಾರ್ಟ್ ಆಗ್ಬಿಡ್ತದೆ, ಇದರಲ್ಲಿ ನೀರು ಒಂದಿನ ಬಿಟ್ಟು ಒಂದಿನ ಕೊಡು ಅಂದರು.
ಹ್ಞೂ ಹ್ಞೂ ಅವ್ರ ದಿನಕ್ಕೆ 10 ನಿಮಿಷ, ತೀರಾ ಒಣಗ್ಲಬಾರ್ದು.
ಹ್ಞೂ ಹ್ಞೂ ಅದೇ ಇದು ನೋಡಿ, ಇವು ಒರಿಜಿನಲ್ ಇದು.
ಹ್ಞೂ
ಹಾಂ
ಹಿಂಗೆ ಕಡಿಬೇಕು, ಇದು ಕಡ್ದೇ ಇತ್ತಲ್ಲ ಈಗ.
ಹ್ಞೂ ಹ್ಞೂ
ಇನ್ನು ಮುಂದಕ್ಕೆ ನೀವು ಹೆಂಗೆ ಎತ್ಕೊಂತೀರಿ 3 ತಿಂಗಳು, ಅದ್ರ ಮೇಲೆ ಶುಂಠಿ ನಿಮ್ಮದು ಹುಟ್ಟೋದು.
ಹಾಂ, ಅವರು ಇದು ನಾಗೇಶನ ಅವರು ಯಾವ್ದು ಆರ್ಗಾನಿಕಾ ಇರೋದು?
ಹೌದು, ಇಂಟಿಗ್ರೇಟೆಡ್. ಎಷ್ಟು ಅವಶ್ಯಕತೆ ಐತೆ ಅಷ್ಟು ಸಾವಯವ, ಎಷ್ಟು ಅವಶ್ಯಕತೆ ಐತೆ ಅಷ್ಟು ಕೆಮಿಕಲ್ಲು, ಎಷ್ಟು ಅವಶ್ಯಕತೆ ಐತೆ ಅಷ್ಟು ಜೈವಿಕ, 3 ಕಾಂಬಿನೇಷನ್ ಕೊಡ್ತಾರೆ.
ಹಾಂ
ನನಗೆ ನಾನೇನು ಹೇಳ್ತೀನಿ ಅಷ್ಟು ಮಾಡ್ತಾರೆ ಅಷ್ಟೇ, ಇನ್ನೇನು ಮಾಡಲ್ಲ.
ಹಾಂ ಹಾಂ, ಅಲ್ಲ ಅದಕ್ಕೆ ಎಲ್ಲ ಮಿಕ್ಸ್ ಮಾಡೋದು ಅವಶ್ಯಕತೆ ಇರೋದಿಲ್ಲ.
3 ಕಾಂಬಿನೇಷನ್ ಮಾಡ್ಕೋಬೇಕು.
ನೋಡಿ, ಇದು ಒಂದೇ ದಿನ ಕಿತ್ತಿದ್ದು ಈಚೆ ಇದೆಯಲ್ಲ, ಅದಕ್ಕಿಂತ ಇದೆ ನೋಡಿ, 3 ದಿನಕ್ಕೆ ಡಿಫ್ರೆನ್ಸು.
ಹ್ಞೂ
ಕಿತ್ತು 3 ದಿನಕ್ಕೆ ನೆಟ್ಟಿರೋದು, ಅದಕ್ಕಿಂತ ಜಾಸ್ತಿ ಇದೆ ಇದಾಗಿದೆ ಅಲ್ವಾ?
ಹ್ಞೂ
ಅಂದ್ರೆ ಮೊಳಕೆ ಭೂಮಿಯೊಳಗೆ ಮೊಳಕೆ ಬಂದ್ಬಿಡ್ತಲ್ಲ ಸ್ವಲ್ಪ.
ಹ್ಞೂ ಇದು ಹಿಂಗೆ ತಗೊಂಡೋಗಿ ಅಷ್ಟೇ. 3 ತಿಂಗಳಿಗೆಲ್ಲ ಕವರ್ ಆಗ್ಬಿಡ್ಬೇಕು ಶುಂಠಿ, ಬೆಡ್ಡೆ ಕಾಣಿಸ್ಬಾರ್ದು. ನಾಗೇಶ್ ಅಣ್ಣಂದು ಹೋದ್ ಸತಿ 3 ತಿಂಗಳಿಗೆ ಬೆಡ್ಡೆ ಕಾಣಿಸ್ತಿರ್ಲಿಲ್ಲ, ಈ ಸತಿನೂ ಹಂಗೆ ಆಗುತ್ತೆ ಅವ್ರದ್ದು.
ಹಾಂ, ನಾನು ಕಾದ ಸರಿ ಹಂಗೆ ಆಗಿತ್ತು.
ಹ್ಞೂ
ಒಳಗೆ ಮೊನ್ನೆ 2.5 ತಿಂಗಳಿಗೆ ಕೊಡ್ಸೋಕ್ಕೆ ಕಷ್ಟ ಆಗ್ಬಿಟ್ಟಿತ್ತು ಸೈಡ್ ಕಟ್ಟಕ್ಕೆ.
ಹ್ಞೂ ಹಂಗೆ ಹಂಗೆ ಮಾಡ್ಕೋಬೇಕು.
ಹ್ಞೂ, ಇಲ್ಲೇ ಪಕ್ಕದಲ್ಲಿ ಹಾಕಿದೆ ಪಾಳದ ಜಾಗಕ್ಕೆ.
ಹ್ಞೂ ಸರಿ ಬರ್ರಿ.